ದಕ್ಷಿಣ ಕನ್ನಡ ಭಾಗದಲ್ಲಿ ಮಳೆಗೆ ಭಾರಿ ಅವಾಂತರಗಳಾಗ್ತಾ ಇದೆ. ಉಳ್ಳಾಲದ ಎರಡು ಕಡೆ ಇದೀಗ ಗುಡ್ಡ ಕುಸಿದಿದೆ. ಮನೆ ಮೇಲೆ, ಮನೆಗಳ ಮೇಲೆ ಗುಡ್ಡ ಕುಸಿದು ಒಳಗಡೆಯೇ ಸುಮಾರು ಆರು ಮಂದಿ ಸಿಗಾಕೊಂಡಿದ್ದಾರೆ. ಮೋಂಟೆ ಪದವು ಬಳಿ ಮನೆ ಮೇಲೆ ಗುಡ್ಡ ಕುಸಿದಿದೆ. ಮನೆಯಲ್ಲಿ ಸಿಗಾಕೊಂಡಿದ್ದವರಲ್ಲಿ ಇಬ್ಬರನ್ನ ರಕ್ಷಣೆ ಮಾಡಿದ್ದಾರೆ. ಮಗುವನ್ನ ರಕ್ಷಿಸಿ ದೇರಳಕಟ್ಟೆ ಖಾಸಗಿ ಆಸ್ಪತ್ರೆಗೆ ಸೇರಿಸಿದ್ದಾರೆ. ಅಗ್ನಿಶಾಮಕ ದಳ ಮತ್ತು ಸ್ಥಳೀಯರು ಸೇರಿ ಕಾರ್ಯಾಚರಣೆಯನ್ನ ನಡೆಸ್ತಾ ಇದ್ದಾರೆ. ಗುಡ್ಡ ಕುಸಿದ ಪರಿಣಾಮ ಮನೆಯೊಳಗೆ ಸುಮಾರು ಆರು ಜನ ಸಿಗಾಕೊಂಡಿದ್ದಾರೆ. ಮನೆಯಲ್ಲಿ ಸಿಲುಕಿದ್ದವರಲ್ಲಿ ಇಬ್ಬರ ರಕ್ಷಣೆಯನ್ನ ಮಾಡಲಾಗಿದೆ. ಈಗ ಮಗುವನ್ನ ರಕ್ಷಿಸಿ ದೇರಳಕಟ್ಟೆ ಖಾಸಗಿ ಆಸ್ಪತ್ರೆಗೆ ದಾಖಲು ಮಾಡಿದ್ದಾರೆ. ಮೋರ್ ಡೀಟೇಲ್ಸ್ ನನ್ನ ಕಲೀಗ್ ಆದಿತ್ಯ ನೀಡ್ತಾರೆ. ಆದಿತ್ಯ, ಕರಾವಳಿ ಭಾಗದಲ್ಲಿ ಮಳೆಯ ಅಬ್ಬರ ಇನ್ನೂ ಮುಂದುವರೆದಿದೆಯಾ? ಮಳೆಯ ಹಾನಿ ಹೇಗಿದೆ ವಿವರಿಸೋದಾದ್ರೆ ಆದಿತ್ಯ.
ಎಸ್ ವಿದ್ಯಾ, ಈಗಾಗಲೇ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಳೆಯ ಅವಾಂತರವೇ ಸೃಷ್ಟಿಯಾಗಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಕಳೆದ ಆ ರಾತ್ರಿಯಿಂದಲೇ ಸಂಜೆ ಏಳು ಗಂಟೆ ಸುಮಾರಿಗೆ ಸುಮಾರಿಂದಲೇ ಅಂದ್ರೆ ಬೆಳಗ್ಗಿನ ಜಾವದವರೆಗೆ ನಿರಂತರವಾಗಿ ಮಳೆ ಸುರಿತಾ ಇತ್ತು. ಈ ನಿಟ್ಟಿನಲ್ಲಿ ಹಲವು ಕಡೆಗಳಲ್ಲಿ ಅನಾಹುತ ಕೂಡ ಆಗಿರುವಂತದ್ದು. ಅಂದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯ ಅಂದ್ರೆ ಜಿಲ್ಲೆಯ ಮಂಗಳೂರು ನಗರ ವ್ಯಾಪ್ತಿಯ ಹಲವು ಕಡೆಗಳ ರಸ್ತೆಗಳು ಜಲಾವೃತವಾಗಿರುವಂತದ್ದು. ಮಿಷನ್ ಸ್ಟ್ರೀಟ್ ರೋಡ್ ರೋಡ್ ಆಗಿರ್ಬೋದು, ರಾಘವೇಂದ್ರ ರಾವ್ ಸರ್ಕಲ್ ಆಗಿರ್ಬೋದು, ಕೊಪ್ಪರ ಹಿತ್ತಲು ಆಗಿರ್ಬೋದು, ಎಲ್ಲ ಪ್ರದೇಶಗಳು ಕೂಡ ಸಂಪೂರ್ಣವಾಗಿ ಜಲಾವೃತ ಆಗಿರುವಂತದ್ದು. ಅಂದ್ರೆ ಅಂಗಡಿ ಮುಂಗಟ್ಟುಗಳು ಒಳಗೆ ನೀರು ನುಗ್ಗಿ ಅಲ್ಲಿ ಕೂಡ ಅನಾಹುತಗಳು ಸೃಷ್ಟಿಯಾಗಿರುವಂತದ್ದು. ಅವರ ಅಂಗಡಿ ಒಳಗಿನ ಐಟಮ್ಗಳೆಲ್ಲ ನೀರು ಪಾಲಾಗಿರುವಂತದ್ದು. ಜೊತೆಗೆ ಉಳ್ಳಾಲ ಪರಿಸರದಲ್ಲಿ ಕೂಡ ದೊಡ್ಡ ಮಟ್ಟದ ಅನಾಹುತ ಆಗಿರುವಂತದ್ದು. ಅಂದ್ರೆ ಉಳ್ಳಾಲದ ಆ ಮೊಂಟೆಪದವು ಬಳಿ ಗುಡ್ಡ ಕುಸಿತದಿಂದ ಆ ಐವರು ಅಡಿಯಲ್ಲಿ ಸಿಲುಕಿಕೊಂಡಿದ್ದರು. ಇದರಲ್ಲಿ ಈಗ ಇಬ್ಬರನ್ನ ರಕ್ಷಣೆ ಕೂಡ ಮಾಡಲಾಗಿರುವಂತದ್ದು. ಹ್ಮ್ ಜೊತೆಗೆ ಆ ಗುಡ್ಡ ಕುಸಿತದಿಂದ ಫಾತಿಮಾ ಫಾತಿಮಾ ನಮಿಯಾ ನಮೀಮಾ ಎಂಬ ಹುಡುಗಿ ಕೂಡ, ಅಂದ್ರೆ ಆರು ವರ್ಷದ ಬಾಲಕಿ ಕೂಡ ಮೃತಪಟ್ಟಿರುವಂತದ್ದು. ಒಟ್ಟಿನಲ್ಲಿ ಕರಾವಳಿ ಭಾಗ ಸಂಪೂರ್ಣವಾಗಿ ಮಳೆಯಿಂದಾಗಿ ಕೂಡಿಕೊಂಡಿರುವಂತ ಅಂದ್ರೆ ಕಳೆದ ತಡರಾತ್ರಿಯಿಂದ ನಿರಂತರವಾಗಿ ಮಳೆ ಸುರಿತಾ ಇತ್ತು. ಕಳೆದ ತಡ ತಡರಾತ್ರಿಯಿಂದ ಮಳೆಯ ಪ್ರಮಾಣ ಕೂಡ ಹೆಚ್ಚಾಗಿರುವಂತದ್ದು. ಈಗಾಗಲೇ ರೆಡ್ ಅಲರ್ಟ್ ಕೂಡ ಘೋಷಣೆ ಮಾಡಲಾಗಿದೆ. ಸಮುದ್ರದ ಬದಿಯಲ್ಲಿರುವಂತಹ ಅಥವಾ ನದಿ ಬದಿಯಲ್ಲಿರುವಂತಹ ಜನರಿಗೂ ಕೂಡ ಮಾಹಿತಿಯನ್ನು ಕೂಡ ನೀಡಲಾಗಿರುವಂತದ್ದು. ಅಂದ್ರೆ ಯಾರು ಕೂಡ ಸಮುದ್ರದ ಅಥವಾ ನದಿಗಳಿಗೆ ಇಳಿಬಾರ್ದು, ಆ ಮೀನುಗಾರಿಕೆ ಮಾಡಬಾರ್ದು ಅಂತ ಹೇಳುವಂತ ದೃಷ್ಟಿಯಿಂದ ಅವರಿಗೂ ಕೂಡ ಜಿಲ್ಲಾಡಳಿತ ಈಗ ಮನವಿಯನ್ನು ಕೂಡ ಮಾಡಿಕೊಂಡಿರುವಂತದ್ದು. ಮತ್ತು ಎಲ್ಲಾ ಬೋಟ್ಗಳು ಕೂಡ, ಮೀನುಗಾರಿಕಾ ಬೋಟ್ಗಳು ಆ ಬಂದರ್ನಲ್ಲಿ ಲಂಗರು ಕೂಡ ಹಾಕಿರುವಂತದ್ದು. ವಿದ್ಯಾ.
ಓಕೆ, ಧನ್ಯವಾದ.